ನಮಸ್ಕಾರ. ತುಂಬಾ ಖುಷಿ ಕೊಡ್ತಾ ಇದೆ ಮೈಸೂರಿಗೆ ಬಂದು ಬೆಂಗಳೂರಿಂದ. ಇಲ್ಲಿ ಟ್ರಾಫಿಕ್ ಇರಲಿಲ್ಲ, ಗಾಳಿ ಚೆನ್ನಾಗಿದೆ. So I'm really enjoying the weather here in Mysore. But ನಿಮಗೆಲ್ಲ ಗೊತ್ತಿರೋ ಹಾಗೆ ನಾವು ಬಂದಿರೋ ಕಾರಣ ಬಂದು ಇಪ್ಪತ್ತೊಂಬತ್ತನೇ ತಾರೀಕು ಆಗಸ್ಟು ಉಸಿರು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಆ, ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಇದು. ಆ, ಮೊದಲನೇ ಬಾರಿಗೆ ಪ್ರೊಡ್ಯೂಸರ್ ಆಗಿ ಲಕ್ಷ್ಮಿ ಅವರು ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದಾರೆ. ಮತ್ತು ನಮ್ಮ ಪ್ರಭಾಕರ್ ಸರ್ ಸಿನಿಮಾನ ಡೈರೆಕ್ಷನ್ ಮಾಡಿದ್ದಾರೆ. ಗಣೇಶ್ ನಾರಾಯಣ್ ಅವರು ಮ್ಯೂಸಿಕ್ ಕೊಟ್ಟಿದ್ದಾರೆ. ಈಗಾಗಲೇ ಸಿನಿಮಾದ ಟೀಸರ್ ಬಂದಿದೆ, ಟ್ರೇಲರ್ ಬಂದಿದೆ. I am sure ನೀವೆಲ್ಲ ಸ್- ನೋಡಿದ್ರೆ ಟ್ರೇಲರ್ನ. ನಿಮ್ಮ ಫೀಡ್ಬ್ಯಾಕ್ ಬೇಕು ನನಗೆ, ಹೇಗೆ ಅನಿಸ್ತು ಅಂತ. ಎಲ್ಲರಿಗೂ ಓಕೆ. ಅದೇ ನನ್ನ ಹೆಸರಾ ತಿಲಕ್, ತಿಲಕ್ ಶೇಖರ್ ಅಂತ. ಗಂಡ ಹೆಂಡತಿ ಸಿನಿಮಾಯಿಂದ ಟೂ ತೌಸಂಡ್ ಸಿಕ್ಸಿಂದ ನಾನು ಸಿನಿಮಾಗಳು ಮಾಡ್ತಾಯಿದ್ದೀನಿ. ಇದರಲ್ಲಿ ಮೈನ್ ಲೀಡಾಗಿ ಮಾಡ್ತಾಯಿದ್ದೀನಿ sir. Directed by Prabhakar sir, ನಿರ್ದೇಶನ ಪನ್ನೆಂ ಪ್ರಭಾಕರ್ ಅಂತ ಅವ್ರ ಹೆಸರು. ಪ್ರೊಡ್ಯೂಸ್ಡ್ ಬೈ ಲಕ್ಷ್ಮೀ ಹರೀಶ್, ನಮ್ಮ ಪ್ರೊಡ್ಯೂಸರ್ ಇಲ್ಲೇ ಇದ್ದಾರೆ. ಮ್ಯೂಸಿಕ್ ಡೈರೆಕ್ಟರ್ ಗಣೇಶ್ ನಾರಾಯಣ್. ಮತ್ತು ಮೇನ್ ಲೀಡಾಗೆ ಸಂತೋಷ್ ಆ್ಯಂಡ್ ಅರುಣ್. ಮತ್ತು ಹೀರೋಯಿನ್ ಪಾತ್ರದಲ್ಲಿ ಪ್ರಿಯಾ ಹೆಗಡೆ, ಅಪೂರ್ವ ನಾಗರಾಜ್ ಅಂತ ಇಬ್ಬರು ಹೀರೋಯಿನ್ ಇದ್ದಾರೆ ಸಿನಿಮಾಲ್ಲಿ.